ಅಪ್ಪ, ಅಲ್ಲಿರುತ್ತಲ್ಲ ನಮ್ಮ ಬೈಕ್.
ಇದು K 13 G 1750 ವಾಹನ ಪ್ರತಿ ದಿವಸ 4 ಗಂಟೆ ಸಮಯ. ಇದು ಕ್ರೈಸ್ಟ್ ಸ್ಕೂಲು. ಇದು ಪ್ರತಿ ದಿವಸ ಬರುತ್ತೆ. ನಾನು 2-3 ದಿವಸ ಇವರಿಗೆ ವಾರ್ನಿಂಗು ಸಹ ಹೇಳಿದ್ದೀನಿ, ಮಾಹಿತಿ ಕೊಡಿ ಅಂತ. ನೋಡಿ, ಇದು ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳು. ಸಮಯ ಈಗ 4 ಗಂಟೆ 3:52 ಬರುತ್ತೆ. ಮಾತಾಡ್ಸೋಣ. ಸರ್ ನಮಸ್ತೆ, ಇದು ಯಾವ ಇಲಾಖೆಗೆ ಸಂಬಂಧಪಡುತ್ತೆ ಸರ್ ಇದು?
ಹಾಕಕ್ಕೆ ಒದ್ದಾಡ್ತಿದ್ವಿ. ಕೃಷಿ ಇಲಾಖೆ.
ಹಾಂ,
ಕೃಷಿ ಇಲಾಖೆ.
ಹೌದಾ? ಪ್ರತಿ ದಿವಸ 4 ಗಂಟೆ ಬರ್ತೀರಲ್ಲ, ಡ್ಯೂಟಿಗೆ ಹೋಗುತ್ತಾ ಅಥವಾ ನಿಮ್ಮ ಕೆಲಸ ಮನೆ ಕೆಲಸಕ್ಕೆ ಮಾತ್ರ ಸೀಮಿತವಾಗಿ ಇಟ್ಕೊಂಡಿದ್ದೀರಾ?
ಅವ್ರಿಗೆ ಬೇರೆ ಗಾಡಿ ಬರುತ್ತೆ, ಆದರೂ ಒಂದೊಂದು ದಿನ ಬಂದಿಲ್ಲಲ್ಲ, ಹಂಗಾಗಿ ಮೇಡಮ್.
ಹಾಂ, ಹೌದಾ? ನಾನು ಎಷ್ಟು ದಿವಸ ಸಿಕ್ಕಿದ್ದೀನಿ ನಿಮಗೆ? ಎಷ್ಟು ದಿವಸ ಹೇಳಿದ್ದೀನಿ ನಿಮಗೆ?
ಎರಡು ಬಾರಿ ಹೇಳಿರ, ಒಂದು ಎರಡು ಬಾರಿ ಹೇಳಿರ.
ಹಾಂ, ಅಂದರೆ ಡ್ಯೂಟಿ ಮಾಡಲ್ವ ಇದು? ಗೌರ್ಮೆಂಟ್ ಡ್ಯೂಟಿಗೆ ಇದು ಅಧಿಕಾರಿಗಳಿಗೆ ಮಾತ್ರ ಕೊಟ್ಟಿರೋದಾ ಅಥವಾ ನೀವು ಮಕ್ಕಳನ್ನ ಪ್ರತಿ ದಿವಸ ಕರ್ಕೊಬರೋಕ್ಕೆ ಕರ್ಕೊ ಹೋಗೋದಕ್ಕೆ ಮಾತ್ರ ಇಟ್ಕೊಂಡಿದ್ದೀರಾ?
ನಾವು ಅದನ್ನು ಹೆಂಗೆ ಹೇಳೋಕ್ಕಾಗುತ್ತೆ? ಅದನ್ನ ಹೆಂಗೆ ಹೇಳೋಕ್ಕಾಗುತ್ತೆ?
ಹಾಂ, ನಿಮ್ಮದು ಮೇಂಟೈನ್ ಇದು ಕೊಡಿ ಸರ್, ಬುಕ್ಕು.
ಅದನ್ನ ಹೆಂಗೆ ಹೇಳಕ್ಕೆ?
ಆಫೀಸಲ್ಲ ಗಾಡೀಲಿ ಇಡಬೇಕಲ್ವಾ?
ಗಾಡಿ.
ಅವ್ರ ಹೆಸರೇನು? ನಿಮ್ಮ ಅಧಿಕಾರಿಗಳ ಹೆಸರೇನು?
ಹೋಗಿಲ್ಲ.
ಹಾಂ, ಯಾವ ಇಲಾಖೆನಲ್ಲಿ ಕೆಲಸ ಮಾಡ್ತಾರೆ?
ಹೋಗಿಲ್ಲ. ಖುಷಿ.
ಕೃಷಿ ಇಲಾಖೆನಲ್ಲ. ಏನಾಗಿರೋದು?
DD.
DD ಆಗಿರೋದಾ? ಪ್ರತಿ ದಿವಸ ನಿಮಗೆ ವಾಹನ ಕೊಟ್ಟಿದ್ದಾರೆ, ನಿಮ್ಮ ಮಕ್ಕಳು ಕರ್ಕೊಬರೋದಕ್ಕೆ, ನೀವು ಶಾಪಿಂಗ್ ಮಾಡೋದಕ್ಕೆ. ನಾನು 3ರಿಂದ 4 ದಿವಸ ಹೇಳಿದ್ದೀನಿ. ಎಷ್ಟು ದಿವಸ ಹೇಳಿದ್ದೀನಿ ನಾನು? 3 ದಿವಸ ಹೇಳಿದ್ದೀನಿ. ಪ್ರತಿ ದಿವಸ ಇವರು ಸಮಯ ಎಷ್ಟು? 3 ಎಷ್ಟು ಈಗ ಸಮಯ ಸರ್?
ಆಯ್ತು.
ನೀವು ಪರ್ಮನೆಂಟ್ ಡ್ರೈವರಾ ಅಥವಾ ಟೆಂಪ್ರವರಿನಾ?
ಇಲ್ಲ, ಟೆಂಪಲ್.
ಹೌದಾ, ಕಾಂಟ್ರಾಕ್ಟ್ ಬೇಸಿಕ್ಕಾ ಗುತ್ತಿಗೆ? ಹೌದಾ? ಹಾಂ, ನಿಮಗೆ ಇದು ಬುಕ್ ಕೊಟ್ಟಿಲ್ಲ,
ಅದು ಆಫೀಸಲ್ಲಿ.
ಆಫೀಸಲ್ಲಿ ಇಟ್ಟಿದ್ದೀರಾ. ಸರಿ, ಇದನ್ನು ಸಂಬಂಧಪಟ್ಟ ಅಧಿಕಾರಿಗಳಿಗೆ ನೋಡಿ, ದಯವಿಟ್ಟು ನೋಡಿ, ಕ್ರೈಸ್ಟ್ ಸ್ಕೂಲು ಪ್ರತಿ ದಿವಸ ಎಷ್ಟು 3ರಿಂದ 4 ಗಂಟೆ ಬರುತ್ತೆ. K 13 G 1750. ನಾನು 3-4 ದಿವಸ ಇವರಿಗೆ ಹೇಳಿದ್ದೀನಿ, ಆದ್ರೂ ಸಹ ಇವರು ಕೆಲಸ ಮಾಡ್ತಾರೆ ಇಲ್ಲೋ ಗೊತ್ತಿಲ್ಲ. ಇವ್ರ ಹೆಸರು ಕೋಕಿಲ ಏನಂತೆ, ಸರ್ಕಾರಿ ಅಧಿಕಾರಿ, ತೋಟಗಾರಿಕೆ ಕೃಷಿ ಇಲಾಖೆಯಲ್ಲಿ ಕೆಲಸ ಮಾಡೋ ಅಂಥದ್ದು. ದಯವಿಟ್ಟು ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಇವ್ರ ಮೇಲೆ ಕ್ರಮ ಜರುಗಿಸಬೇಕಾಗಿ ವಿನಂತಿ.
ಅಪ್ಪ, ಅಲ್ಲಿರುತ್ತಲ್ಲ ನಮ್ಮ ಬೈಕ್.
ಇದು K 13 G 1750 ವಾಹನ ಪ್ರತಿ ದಿವಸ 4 ಗಂಟೆ ಸಮಯ. ಇದು ಕ್ರೈಸ್ಟ್ ಸ್ಕೂಲು. ಇದು ಪ್ರತಿ ದಿವಸ ಬರುತ್ತೆ. ನಾನು 2-3 ದಿವಸ ಇವರಿಗೆ ವಾರ್ನಿಂಗು ಸಹ ಹೇಳಿದ್ದೀನಿ, ಮಾಹಿತಿ ಕೊಡಿ ಅಂತ. ನೋಡಿ, ಇದು ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳು. ಸಮಯ ಈಗ 4 ಗಂಟೆ 3:52 ಬರುತ್ತೆ. ಮಾತಾಡ್ಸೋಣ. ಸರ್ ನಮಸ್ತೆ, ಇದು ಯಾವ ಇಲಾಖೆಗೆ ಸಂಬಂಧಪಡುತ್ತೆ ಸರ್ ಇದು?
ಹಾಕಕ್ಕೆ ಒದ್ದಾಡ್ತಿದ್ವಿ. ಕೃಷಿ ಇಲಾಖೆ.
ಕೃಷಿ ಇಲಾಖೆ.
ಹೌದಾ? ಪ್ರತಿ ದಿವಸ 4 ಗಂಟೆ ಬರ್ತೀರಲ್ಲ, ಡ್ಯೂಟಿಗೆ ಹೋಗುತ್ತಾ ಅಥವಾ ನಿಮ್ಮ ಕೆಲಸ ಮನೆ ಕೆಲಸಕ್ಕೆ ಮಾತ್ರ ಸೀಮಿತವಾಗಿ ಇಟ್ಕೊಂಡಿದ್ದೀರಾ?
ಅವರಿಗೆ ಬೇರೆ ಗಾಡಿ ಬರುತ್ತೆ, ಆದರೂ ಒಂದೊಂದು ದಿನ ಬಂದಿಲ್ಲಲ್ಲ, ಹಂಗಾಗಿ ಮೇಡಮ್.
ಹಾಂ, ಹೌದಾ? ನಾನು ಎಷ್ಟು ದಿವಸ ಸಿಕ್ಕಿದ್ದೀನಿ ನಿಮಗೆ? ಎಷ್ಟು ದಿವಸ ಹೇಳಿದ್ದೀನಿ ನಿಮಗೆ?
ಎರಡು ಬಾರಿ ಹೇಳಿರ, ಒಂದು ಎರಡು ಬಾರಿ ಹೇಳಿರ.
ಹಾಂ, ಅಂದರೆ ಡ್ಯೂಟಿ ಮಾಡಲ್ವ ಇದು? ಗೌರ್ಮೆಂಟ್ ಡ್ಯೂಟಿಗೆ ಇದು ಅಧಿಕಾರಿಗಳಿಗೆ ಮಾತ್ರ ಕೊಟ್ಟಿರೋದಾ ಅಥವಾ ನೀವು ಮಕ್ಕಳನ್ನ ಪ್ರತಿ ದಿವಸ ಕರ್ಕೊಬರೋಕ್ಕೆ ಕರ್ಕೊ ಹೋಗೋದಕ್ಕೆ ಮಾತ್ರ ಇಟ್ಕೊಂಡಿದ್ದೀರಾ?
ನಾವು ಅದನ್ನ ಹೆಂಗೆ ಹೇಳೋಕ್ಕಾಗುತ್ತೆ? ಅದನ್ನ ಹೆಂಗೆ ಹೇಳೋಕ್ಕಾಗುತ್ತೆ?
ಹಾಂ, ನಿಮ್ಮದು ಇದು ಕೊಡಿ ಸರ್, ಬುಕ್ಕು.
ಅದನ್ನ ಹೆಂಗೆ ಹೇಳಕ್ಕೆ?
ಆಫೀಸಲ್ಲ ಗಾಡೀಲಿ ಇಡಬೇಕಲ್ವಾ?
ಗಾಡಿ.
ಅವ್ರ ಹೆಸರೇನು? ನಿಮ್ಮ ಅಧಿಕಾರಿಗಳ ಹೆಸರೇನು?
ಹೋಗಿಲ್ಲ.
ಹಾಂ, ಯಾವ ಇಲಾಖೆನಲ್ಲಿ ಕೆಲಸ ಮಾಡ್ತಾರೆ?
ಹೋಗಿಲ್ಲ. ಖುಷಿ.
ಕೃಷಿ ಇಲಾಖೆನಲ್ಲ. ಏನಾಗಿರೋದು?
DD.
DD ಆಗಿರೋದಾ? ಪ್ರತಿ ದಿವಸ ನಿಮಗೆ ವಾಹನ ಕೊಟ್ಟಿದ್ದಾರೆ, ನಿಮ್ಮ ಮಕ್ಕಳು ಕರ್ಕೊಬರೋದಕ್ಕೆ, ನೀವು ಶಾಪಿಂಗ್ ಮಾಡೋದಕ್ಕೆ. ನಾನು 3ರಿಂದ 4 ದಿವಸ ಹೇಳಿದ್ದೀನಿ. ಎಷ್ಟು ದಿವಸ ಹೇಳಿದ್ದೀನಿ ನಾನು? 3 ದಿವಸ ಹೇಳಿದ್ದೀನಿ. ಪ್ರತಿ ದಿವಸ ಇವರು ಸಮಯ ಎಷ್ಟು? 3 ಎಷ್ಟು ಈಗ ಸಮಯ ಸರ್?
ಆಯ್ತು.
ನೀವು ಪರ್ಮನೆಂಟ್ ಡ್ರೈವರಾ ಅಥವಾ ಟೆಂಪ್ರವರಿನಾ?
ಇಲ್ಲ, ಟೆಂಪಲ್.
ಹೌದಾ, ಕಾಂಟ್ರಾಕ್ಟ್ ಬೇಸಿಕಾ ಗುತ್ತಿಗೆ? ಹೌದಾ? ಹಾಂ, ನಿಮಗೆ ಇದು ಬುಕ್ ಕೊಟ್ಟಿಲ್ಲ,
ಅದು ಆಫೀಸಲ್ಲಿ.
ಆಫೀಸಲ್ಲಿ ಇಟ್ಟಿದ್ದೀರಾ? ಸರಿ, ಇದನ್ನು ಸಂಬಂಧಪಟ್ಟ ಅಧಿಕಾರಿಗಳಿಗೆ ನೋಡಿ, ದಯವಿಟ್ಟು ನೋಡಿ. ಕ್ರೈಸ್ಟ್ ಸ್ಕೂಲು ಪ್ರತಿ ದಿವಸ ಎಷ್ಟು 3ರಿಂದ 4 ಗಂಟೆ ಬರುತ್ತೆ. KA 13 G 1750. ನಾನು 3-4 ದಿವಸ ಇವ್ರಿಗೆ ಹೇಳಿದ್ದೀನಿ, ಆದ್ರೂ ಸಹ ಇವರು ಕೆಲಸ ಮಾಡ್ತಾರೆ ಇಲ್ಲೋ ಗೊತ್ತಿಲ್ಲ. ಇವ್ರ ಹೆಸರು ಕೋಕಿಲ ಏನಂತೆ, ಸರ್ಕಾರಿ ಅಧಿಕಾರಿ, ತೋಟಗಾರಿಕೆ ಕೃಷಿ ಇಲಾಖೆಯಲ್ಲಿ ಕೆಲಸ ಮಾಡೋ ಅಂಥದ್ದು. ದಯವಿಟ್ಟು ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಇವ್ರ ಮೇಲೆ ಕ್ರಮ ಜರುಗಿಸಬೇಕಾಗಿ ವಿನಂತಿ.